ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರ ಮನೆಯಲ್ಲಿ ಏನಾದರೂ ಜಗಳ ಆಗ್ತಾ ಇದ್ರೆ ಅವ್ರ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಈ ಘಟನೆಗಳು ನಡೆಯೋದು ನಿಶ್ಚಿತ ಅಂತ ಘಟನೆಗಳಾದರೂ ಏನು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಇದು ಮುಂದಿನ ದಿನಗಳಲ್ಲಿ ಉಂಟಾಗ್ತಕ್ಕಂಥ ಸಮಸ್ಯೆಗಳೇನಿರ್ತವೆ ಅಂತ ಸಮಸ್ಯೆಗಳ ಪರಿಹಾರಕ್ಕಲ್ಲ, ಬದಲಿಗೆ ಸಮಸ್ಯೆಯೇ ಬರದಂತೆ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಇರ್ತಕ್ಕಂಥ ಮಾಹಿತಿ ಇದಾಗಿದೆ ಇದರಲ್ಲಿ. ಹಾಗಾಗಿ ವಿಡಿಯೋನ ಪೂರ್ಣ ನೋಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಅದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಸಿಗುತ್ತೆ, ತಕ್ಷಣದಲ್ಲಿ ವಿಡಿಯೋ ನೋಡಿ ಹೊಸ ಹೊಸ ಮಾಹಿತಿ ತಿಳಿಬೋದು. ಹಾಗೆ ಲೈವಲ್ಲಿ ಕೂಡ ವಿಡಿಯೋ ಪ್ರಸಾರ ಆಗ್ತಾ ಇದ್ರೆ ಅಂಥ ಸಂದರ್ಭದಲ್ಲಿ ನೇರವಾಗಿ ವಿಡಿಯೋದಲ್ಲಿ ಜಾಯಿನ್ ಆಗ್ಬೋದು, ವೀಕ್ಷಿಸ್ಬೋದು. ಈಗ ವಿಡಿಯೋದ ವಿಷಯಕ್ಕೆ ಬರೋಣ. ಯಾರ ಮನೆಯಲ್ಲಿ ಜಗಳ ಎಂಬತಕ್ಕಂಥದ್ದು ಆಗ್ತಾ ಇರುತ್ತೆ, ನಿಮ್ಗಂತ ಅನ್ಸ್ಬೋದು ನಾವು ಹುಟ್ಟಾಗ್ಲಿಂದ ಜಗಳ ಆಗ್ತಾ ಇದೆ ಮನೆಯಲ್ಲಿ ಅಂತ. ಆದರೂ ಕೂಡ ಗಮನಿಸಿ, ಯಾವಾಗ ಒಬ್ಬ ಮನುಷ್ಯನ ಬುದ್ಧಿಮಂಡಲಕ್ಕೆ ಇಲ್ಲಿ ಜಗಳ ಆಗ್ತಾ ಇದೆ, ಇದು ಮನೆಯ ಸುಖ ಶಾಂತಿಯನ್ನ ಹಾಳು ಮಾಡುತ್ತೆ, ಮನೆಯ ನೆಮ್ಮದಿಯನ್ನ ಹಾಳು ಮಾಡುತ್ತೆ, ಮನೆಯ ಸಕಾರಾತ್ಮಕ ಈ ಒಂದು ಸಂಸಾರ ಸಂಗಮ ಎಂಬತಕ್ಕಂಥದ್ದಿದೆ. ಸಂಸಾರ ಅಂದ್ರೆ ಗಂಡ ಹೆಂಡತಿ ಅಂತಾನೆ ತಗೋಬೇಡಿ, ಕುಟುಂಬ. ಆ ಒಂದು ಕುಟುಂಬದ ಸಂಗಮ ಏನಿದೆ, ಸಂಗಮ ಅಂದ್ರೆ ಏನು? ಅನ್ಯೋನ್ಯತೆ. ಯಾವ ವಿಭಾಗದಲ್ಲಿ ಆಗಿರ್ಬೋದು. ಈಗ ನಿಮ್ಗೆ ಎಷ್ಟು ಆಹಾರ ಸಿಗುತ್ತೆ, ಅದರಲ್ಲೆಲ್ಲರೂ ಕೂಡ ಅನ್ಯೋನ್ಯತೆಯಿಂದ ಸ್ವೀಕರಿಸ್ತಕ್ಕಂಥದ್ದು. ಹೆಚ್ಚು ಕಡಿಮೆ ಏನು ಹಿಂದಿನ ಕಾಲದಲ್ಲಿ ಆಗಿತ್ತು, ಈಗಿನ ಕಾಲದಲ್ಲಿ ಎಲ್ಲ ಅನುಕೂಲ ಇರುತ್ತೆ. ಆದಾಗ್ಯೂ ಯಾವುದೇ ಕಾರಣಗಳಿರ್ಬೋದು, ಮನೆಯಲ್ಲಿ ಆಹಾರ ಸೇವನೆ, ಹಾಗೆ ಮನೆಯ ಆಶ್ರಯ ಸೇವನೆ. ಆಶ್ರಯ ಸೇವನೆ ಅಂದ್ರೆ ಏನು? ಬಳಕೆ ಮಾಡ್ತಕ್ಕಂಥ ವಸ್ತುಗಳು, ವಿಷಯಗಳು, ಅಂಶಗಳು. ಹಾಗೆ ಮನುಷ್ಯರಲ್ಲಿ ಬೆಳವಣಿಗೆಗೆ ಇರ್ತಕ್ಕಂಥ ಪೂರಕ ಸಹಾಯಗಳು, ಮನುಷ್ಯನ ರಕ್ಷಣೆಗೆ ಇರಬೇಕಾದಂತಹ ಒಂದು ಆಸಕ್ತಿ, ಹಾಗೆ ಒಂದು ಗಮನ ಮತ್ತು ಜವಾಬ್ದಾರಿ, ಈ ಎಲ್ಲ ಅಂಶಗಳು ಸೇರಿದ್ದರೇನೆ ಅದಕ್ಕೆ ಸಂಗಮ ಅಂತ ನಾವು ಕರೀತೇವೆ. ಈ ರೀತಿ ಇದ್ದಂತಹ ಸಂದರ್ಭದಲ್ಲಿ ಆ ಮನೆಯಲ್ಲಿ ಜಗಳ ಆದ್ರೆ, ಓ ಏನೋ ವ್ಯತ್ಯಾಸ ಆಗಿದೆ ಅಂತ ಪಟ್ ಅಂತ ತಿಳ್ಕೊಬೋದು. ಈಗ ಮನುಷ್ಯನ ಯಾರು ಹುಟ್ಟಿರ್ತಾರೆ, ಅವ್ರ ಮನೆಯಲ್ಲಿ ಜಗಳನ ಆಗ್ತಾ ಇರ್ತಾರೆ, ಆಗ ತಿಳ್ಕೊಳ್ಳಿ ಯಾರು ಪಾಪ ಹುಟ್ಟಿದ್ದಂಥ ಸಂದರ್ಭದಲ್ಲೇ ನಿಮ್ಮ ಮನೆಯಲ್ಲಿ ಜಗಳ ಆಗ್ತಾ ಇರುತ್ತೆ, ಕಲಹ ಆಗ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ನಿಮ್ಮ ತಂದೆ ತಾಯಿಗಳಲ್ಲಿ, ಕುಟುಂಬ ವರ್ಗದಲ್ಲಿ ಯಾರಿದ್ದಾರೆ ಅವರ ಜೀವನದಲ್ಲಿ ಆತ್ಮಗಳ ಪ್ರವೇಶ ಆಗಿದೆ. ಯಾವುದು ಹಾನಿಕಾರಕ ಆತ್ಮ, ಅವುಗಳು ಯಾವುದೇ ಕಾರಣಕ್ಕೆ ಇರ್ಬೋದು, ದೋಷದ ಕಾರಣದಿಂದ, ತಾಂತ್ರಿಕ ಕಾರಣದಿಂದ. ತಾಂತ್ರಿಕ ಅಂದರೆ ಮಾಟ ಮಂತ್ರದಂಥ ಮತ್ತು ಸಮಸ್ಯೆ. ಹಾಗೆಯೇ ಫಾಲ್ತು ಆತ್ಮಗಳು ಕೂಡ ಒಬ್ಬ ಮನುಷ್ಯನ ಜೀವನದಲ್ಲಿ ಪ್ರವೇಶ ಮಾಡಿರ್ತವೆ ಆ ಕಾರಣದಿಂದ, ಮತ್ತು ಶಾಪ ಪಾಪ ಇತ್ಯಾದಿ ಇದ್ದಂಥ ಪಕ್ಷದಲ್ಲಿ ಆ ಕಾರಣದಿಂದ ಅವು ಪ್ರವೇಶ ಆಗಿದ್ದಾವೆ ಅಂತಾನೆ ಅರ್ಥ. ಈಗ ಅದು ನಿಮಗೆ ಒಂದು ಬೇಸಿಕ್ ಗೊತ್ತಾಗ್ಬಿಡ್ತು, ಈ ಥರ ಇದ್ದಂಥ ಪಕ್ಷದಲ್ಲಿ ಆ ಥರ ಇರ್ತವೆ, ನಾವು ಎಚ್ಚರ ಆಗಬೇಕು ಅಂತ ಹೇಳಿ. ಈಗ ಒಬ್ಬ ಮನುಷ್ಯರಲ್ಲಿ ಶಾಂತ ವಾತಾವರಣ ಇರುತ್ತೆ, ಕುಟುಂಬ ಚೆನ್ನಾಗಿರುತ್ತೆ. ನಂತರದ ದಿನಗಳಲ್ಲೂ ವರ್ಷಗಳಲ್ಲೂ ಯಾವಾಗಲೂ ಇಂತಹ ಘಟನಾವಳಿಗಳು ನಿರ್ಮಾಣ ಆಗ್ಬಿಡ್ತಾವೆ ಮನುಷ್ಯನ ಜೀವನದಲ್ಲಿ. ಯಾವಾಗ ಈ ರೀತಿಯಾದಂಥ ಘಟನಾವಳಿಗಳು ಜೀವನದಲ್ಲಿ ನಿರ್ಮಾಣ ಆಗ್ತಾವ ಆಗ ನೀವು ತಿಳ್ಕೊಬೇಡಿ, ಮುಂದಿನ ದಿನಗಳಲ್ಲಿ ನಿಮಗೆ ಶಾರೀರಿಕ ಬಾಧೆಗಳು, ಮಾನಸಿಕ ಬಾಧೆಗಳು, ಆರ್ಥಿಕ ಬಾಧೆಗಳು, ಸಾಮಾಜಿಕ ಬಾಧೆಗಳು, ಧಾರ್ಮಿಕ ಬಾಧೆಗಳೂ ಸಹಿತ ಆತ್ಮದ ಹಾದಿಯ ಸಕಾರಾತ್ಮಕತೆಗೆ ತೊಡಕುಗಳು ನಿರ್ಮಾಣ ಆಗಿಯೇ ಆಗ್ತವೆ. ಅದು ಹೇಗಾಗುತ್ತೆ, ಏನು ಘಟನೆ ನಡೆಯುತ್ತೆ? ಒಂದು, ಮಕ್ಕಳಾದಂಥ ಪಕ್ಷದಲ್ಲಿ ವಿದ್ಯಾಭ್ಯಾಸಕ್ಕೆ ಅಂತ ಅವ್ರ ಮನೆಯವರು ಮಕ್ಕಳನ್ನ ಕಳಿಸ್ಬೋದು, ಅಥವಾ ಮಕ್ಕಳು ಸ್ವಯಂ ನಾವು ವಿದ್ಯಾಭ್ಯಾಸಕ್ಕೆ ಹೋಗ್ತೀವಿ ಅಂತ ಹೊರಗಡೆ ಹೋಗ್ಬೋದು. ವಿದ್ಯಾಭ್ಯಾಸ ಮುಗ್ದಿರ್ತಕ್ಕಂಥ ಮಕ್ಕಳಾದ್ರೆ ಕೆಲಸಗಳಿಗೆ ಹೋಗ್ತೇವೆ ಅಂತ ಹೋಗ್ಬೋದು, ಅಥವಾ ಏನಾದರೂ ಕಲೀಲಿಕ್ಕೆ ಹೋಗ್ತೀವಿ ಅಂತನಾದ್ರೂ ಕೂಡ ಹೋಗ್ಬೋದು. ಅದು ವಿದ್ಯಾಭ್ಯಾಸ ಆಗಿರೋದ್ರೆ ಬೇರೆ ಯಾವುದೋ ಒಂದು ಕೆಲಸ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ತರಬೇತಿ, ಪರಿಣಿತಿ ಇತ್ಯಾದಿ ಬಗ್ಗೆ ಆಗಿರ್ಬೋದು. ನಂತರದ ಸಂದರ್ಭದಲ್ಲಿ ಒಬ್ಬ ಮನುಷ್ಯ ವ್ಯವಹಾರ ಇತ್ಯಾದಿಗಳನ್ನ ಮಾಡ್ತೀನಿ ಅಂತನಾಗ್ಲಿ, ಹೊಟ್ಟೆಯ ಯಾವುದೇ ಕಾರಣ ಇರ್ಬೋದು, ಯಾವುದೇ ವಯಸ್ಸಿನವರು ಯಾವುದೇ ಕಾರಣ ಇರ್ಬೋದು, ಅವರು ಯಾವುದೇ ಜವಾಬ್ದಾರಿ ಅಂತನಾದರೂ ಸರಿಯೇ ಟೋಟಲಿ ಮನೆಯಿಂದ ಖಾಲಿ ಮಾಡ್ತಾರೆ. ಆ ಕುಟುಂಬದವರಾದ್ರೂ ಕಳಿಸ್ಬೋದು ಅಥವಾ ಸ್ವಯಂ ಜೀವನ ಆದ್ರೂ ಆಯ್ಕೆ ಮಾಡ್ಕೋಬೋದು. ಈ ಘಟನೆ ನಡೆಯುತ್ತೆ, ಬೇಕಾದ್ರೆ ಬರೆದು ಇಟ್ಕೊಳ್ಳಿ. ಯಾರ ಮನೆಯಲ್ಲಿ ಕಲಹಗಳಾಗ್ತಾ ಇರ್ತಾವೆ, ಪದೇ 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 ದೊಡ್ಡ ದೊಡ್ಡದಾಗಿ ಕಲಹ ಆಗ್ತಾ ಇರ್ತಾ, ಮನಸ್ತಾಪ ಆಗ್ತಾ ಇರುತ್ತೆ, ಮನೆಯಲ್ಲಿ ಸಾಮರಸ್ಯ ಇರೋದಿಲ್ಲ, ಶಾಂತಿ ಇರೋದಿಲ್ಲ, ದೈವಿಕ ಆಚರಣೆಗಳಿರೋದಿಲ್ಲ, ಅಂತ ಮನೆಗಳಲ್ಲಿ ಈ ರೀತಿಯಾಗಿ ಘಟನೆಗಳು ನಡೆಯುತ್ತೆ. ಈಗ ಅವರು ಮನೆಯಿಂದ ಹೊರಗಡೆ ಹೋಗ್ತಕ್ಕಂಥದ್ದು ಖಂಡಿತ ಇರುತ್ತೆ. ಆ ಸಂದರ್ಭದಲ್ಲಿ ಆ ಜೀವ ಅನಾರೋಗ್ಯಕ್ಕೆ ತುತ್ತಾಗ್ಬೇಕಂದ್ರೆ ಅಂತ ಮೊದಲು ಅಂತ ವಾತಾವರಣಗಳೆಲ್ಲ ಹಿತಕರವಾಗಿ ಕಾಣ್ತಾವೆ ಜೀವಕ್ಕೆ. ಯಾವುದೇ ಒಂದು ಸಂಪರ್ಕ ಇರ್ಬೋದು, ಸಂಪರ್ಕ ಅಂದ್ರೆ ಉದ್ಯಮವನ್ನು ನಡೆಸ್ತಕ್ಕಂಥದ್ದು, ವ್ಯವಹಾರಾದಿಗಳು, ಕಲೆ ಚಟುವಟಿಕೆಗಳ ಬಗ್ಗೆ ಆಗಿರ್ಬೋದು, ಅಥವಾ ಬೇರೆ ಏನೋ ಪ್ರೀತಿ ಪ್ರೇಮ ಇತ್ಯಾದಿ ಇಂಥದ್ದಾಗಿರ್ಬೋದು, ಅಥವಾ ಯಾವುದೋ ಒಂದು ಕಂಡುಹಿಡಿತಕ್ಕಂಥದ್ದು ಏನೋ ಒಂದು ಮನುಷ್ಯನ ವಿಧಾನಕ್ಕಾಗಿರ್ಬೋದು. ಇದೆಲ್ಲವೂ ಕೂಡ ಪ್ರಥಮ ಹಂತದಲ್ಲಿ 10ರಿಂದ 30, 35, 40% ಯಶಸ್ಸು ಸಿಗುತ್ತೆ. ಇನ್ನು 60% ಬಾಕಿ ಇಟ್ಕೊಂಡಿರ್ತಾರೆ. ಯಾವಾಗ 30, 35%, 40%ಕ್ಕೆ ಸ್ವಲ್ಪ ದಾಟ್ಬಿಡ್ತು, ಅಲ್ಲಿಂದ ಸೋಲ್ ಶುರು ಆಗ್ಬಿಡುತ್ತೆ ಜೀವಕ್ಕೆ. ನಾನು 20ರಿಂದ 30% ಒಂದು ಪ್ರತಿಶತ ತಗೊಳ್ಳಲ್ಲ, ನನಗೆ ಯಶಸ್ಸಾಗ್ಬಿಟ್ಟಿತ್ತು, ಮುಂದಕ್ಕಾಗುತ್ತೆ, ಓ ಏನೋ ವ್ಯತ್ಯಾಸ ಆಗಿದೆ. ಆ ಮನುಷ್ಯನ ವಿದ್ಯಾಭ್ಯಾಸದಲ್ಲಾದ್ರೂ ಸರಿಯೇ, ಸ್ಥಾನಮಾನದಲ್ಲಾದ್ರೂ ಸರಿಯೇ, ಜಾಬಲ್ಲಾದ್ರೂ ಸರಿಯೇ, ವ್ಯವಹಾರದಲ್ಲಾದ್ರೂ ಸರಿಯೇ, ಪ್ರೀತಿ ಪ್ರೇಮದಲ್ಲಾದ್ರೂ ಸರಿಯೇ, ಕಂಡಿಡಿತಕ್ಕಂಥದ್ದಾದ್ರೂ ಸರಿಯೇ, ಯಾವುದೇ ಚಟುವಟಿಕೆಯಲ್ಲಾದ್ರೂ ಸರಿಯೇ, ಎಂಥದ್ರಲ್ಲಾದ್ರೂ ಸರಿಯೇ, ಈಗ ಕರೆಕ್ಟಾಗಿ ಮಾಡ್ಕೊಂಡ್ಬಂದು ಈಗ ವ್ಯತ್ಯಾಸ ಆಗ್ಬಿಡ್ತು. ಆ ಜೀವ ಈ ಗೇಮ್ ಬರ್ತಾವ ನೋಡಿ ಹಿಂಗೆ ಇಟ್ಕೊಂಡು ಆಡೋದಕ್ಕೆ. ಆ ಮೊದಲು ನಾನು 100 ರೂಪಾಯಿ ಗೆದ್ದೆ, 1000 ರೂಪಾಯಿ ಗೆದ್ದೆ, 5000 ಗೆದ್ದೆ, 10,000 ಗೆದ್ದೆ, ಈಗ ಹೇಗೆ ವ್ಯತ್ಯಾಸ ಆಗ್ತಾ ಇದೆ. 35-40% ಯಶಸ್ಸಾಗ್ಬಿಡುತ್ತೆ. ಈಗ ಆ ಮನುಷ್ಯನ ಹತ್ರ ಇರ್ತಕ್ಕಂಥದ್ದು ಏನೋ ಹಣ, ಮೊದಲನೇದಾಗಿ ಹಣ ಖಾಲಿ ಆಗ್ಬೇಕು, ನಂತರದಲ್ಲಿ ಒಡವೆ ವಸ್ತು ಇದ್ರೆ ಖಾಲಿ ಆಗ್ಬೇಕು, ನಂತರ ಒಂದು ವ್ಯಾಲ್ಯೂಬಲ್ ಥಿಂಗ್ಸ್ ಖಾಲಿ ಆಗ್ಬೇಕು, ನಂತರದಲ್ಲಿ ಆಸ್ತಿಗಳು ಖಾಲಿ ಆಗ್ಬೇಕು, ಕೊನೆಗೇನು ಇಲ್ಲ ಅಂತಂದ್ರೆ ಮನೆಯೂ ಕೂಡ ಖಾಲಿ ಆಗ್ಬೇಕು. ಅದನ್ನಾರು ಮಾರಾಟ ಮಾಡ್ಕೊಂಡು ಡೆಪಾಸಿಟ್ಗೆ ಇಡಲೇಬೇಕು ಆಟಕ್ಕೆ. ಈ ರೀತಿಯಾಗಿ ಯಾರು ನಷ್ಟ ಹೊಂದುತ್ತಾರೆ ಆ ಥರ ನಷ್ಟ ಹೊಂದುತ್ತಾರೆ. ಯಾರ ಮನೆಯಲ್ಲಿ ಕಲಹಗಳಾಗುತ್ತೆ ಅವ್ರನ್ನ ಬೇಕಾದ್ರೆ ಈಗಲೂ ಕೂಡ ಪ್ರಸ್ತುತ ಜೀವಿತ ಉದಾಹರಣೆಗಳು ನಿಮಗೆ ಸಿಗ್ತಾವೆ. ಜೀವಿತ ಹಾನಿಗೊಳಗಾಗ್ತದೆ. ಅವ್ರಿಗೆ ನೀವು ಹೇಳಿದ್ರು ನಿಮ್ಮ ಮಾತು ಕೇಳೋದಿಲ್ಲ, ಕೇಳೋದಿಲ್ಲ, ಕೇಳೋದಿಲ್ಲ. ನಿಮ್ಮ ಮಾತಿಗೆ ಒಂದು ಬೆಲೆ ಕೊಡೋದಿಲ್ಲ, ಕೊಡೋದಿಲ್ಲ, ಕೊಡೋದಿಲ್ಲ. ಯಾಕೆಂದ್ರೆ ಅಂತಹ ಕಾರ್ಯಗಳೇ ನಡೀತಾ ಇರುತ್ತೆ. ಎಲ್ಲಿ ಎಲ್ಲಿ ನಡೀತಾ ಇರುತ್ತೆ? ತಾಂತ್ರಿಕ ಕಾರ್ಯಗಳು. ವಿಶೇಷವಾಗಿ ಮನೆಯಲ್ಲಿ ಜಗಳ ಆಗೋದೆ, ಕದನಗಳು ಉಂಟಾಗೋದೆ, ಅನ್ಯರು ಬಂದು ದಾಳಿ ಮಾಡ್ದ, ಅವುಗಳೇ ದಾಳಿ ಮಾಡಿಸ್ಕೊಂಡು ಆ ಥರ ಮಾಡ್ತಾ ಇದ್ದಾವೆ ಅಂದ್ರೆ ಬೇರೆಯವ್ರು ಒಳ್ಳೇದು ಹೇಳಿದ್ರೆ ಕೇಳ್ತಾರಾ? ನೀನ್ ದಡ್ಡ ಅಂತಾರೆ, ನಿಂಗೆ ಬುದ್ಧಿ ಇಲ್ಲ ಅಂತಾರೆ, ನೀನೇ ಸರಿ ಇಲ್ಲ ಅಂತಾರೆ, ನಿನ್ನ ಐಡಿಯಾಸ್ ನನ್ನನ್ನು ವಿಫಲಗೊಳಿಸುತ್ತೆ ಅಂತಾರೆ, ಅಥವಾ ನಿನ್ನ ಮಾತು ಕೇಳಿದ್ರೆ ನಾನು ಹಾಳಾಗ್ಬಿಡ್ತೀನಿ ಅಂತಾರೆ. ನೀವು ಹೇಗೆ ಹೇಳಿದ್ರು ಕೂಡ ಅಷ್ಟೆ, ಅವರು ಕೇಳೋದಿಲ್ಲ, ಕೇಳೋದಿಲ್ಲ, ಕೇಳೋದಿಲ್ಲ. ಅವ್ರು ಯಾವಾಗ ಎಲ್ಲ ಖಾಲಿ ಕೈ ಮಾಡಿಕೊಂಡು ಆತ್ಮಹತ್ಯೆ ಮಾಡ್ಕೋತಾರೆ, ಅಥವಾ ಊರು ಸ್ಥಳ ಬಿಟ್ಟು ಓಡೋಗ್ತಾರೆ, ಅಥವಾ ಯಾವುದೋ ರೀತಿಯಾದಂತಹ ಕೆಡುಕು ಹಾನಿಕಾರಕ ಜಾಗಗಳಲ್ಲಿ ಹೋಗಿ ಸೇರ್ಕೊಬಿಡ್ತಾರೆ, ವಾಪಸ್ ಬರೋದಿಲ್ಲ. ಅಲ್ಲಿಂದ ಆ ಲೋಕದಿಂದ ವಾಪಸ್ ಬರೋದಿಲ್ಲ. ಅಂಡರ್ ಗ್ರೌಂಡ್ ಅಂತಾನೆ ತಗೊಳ್ಬೇಕಾರೆ, ಅಲ್ಲಿಂದ ವಾಪಸ್ ಬರೋದಿಲ್ಲ.
ಈ ರೀತಿಯಾದಂಥ ಸ್ಥಿತಿಗೆ ಜೀವಗಳು ಸಿಗಾಕೋತವೆ. ಒಂದು ಸರಳವಾಗಿ ತಗೊಬಿಡಿ, ಬೇರೆ ಬೇರೆ ವಿಡಿಯೋಗಳಲ್ಲೆಲ್ಲ ಹೇಳಿದ್ದೇನೆ. ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತೆ ಜೀವಕ್ಕೆ. ಯಾರ್ಕ ಗಲಾಟೆ ಘರ್ಷಣೆ ಯಾರ ಮನೆಯಲ್ಲಿ ನಡೀತಾ ಇರುತ್ತೆ, ಸ್ತ್ರೀಯರಿಗಾಗಿರ್ಬೋದು ಪುರುಷರಿಗಾಗಿರ್ಬೋದು. ಮಾನಸಿಕ ಸಮಸ್ಯೆಗಳು ಉಂಟಾಗುತ್ತೆ, ಆರ್ಥಿಕ ಸಮಸ್ಯೆಗಳು ಉಂಟಾಗುತ್ತೆ, ಗಲಾಟೆ ಘರ್ಷಣೆಗಳು ಕೂಡ ಅವಶ್ಯವಾಗಿ ಉಂಟಾಗ್ತಾವೆ. ಅದಿಲ್ಲದೇ ಇದ್ರೆ ಇಂಥದ್ದೆಲ್ಲ ಹಾನಿ ಆಗೋದೇ ಇಲ್ಲ. ನಂತರದ ಸಂದರ್ಭದಲ್ಲಿ ಹೆಸರು, ಕೀರ್ತಿ, ಪ್ರತಿಷ್ಠೆಗಳು ಹಾಳಾಗ್ತಕ್ಕಂಥದ್ದಾಗಿರ್ಬೋದು, ಆಸ್ತಿ ಪಾಸ್ತಿ ಹಾಳಾಗ್ತಕ್ಕಂಥದ್ದಾಗಿರ್ಬೋದು. ಹಾಗೆ ನಿಮಗೆ ಬಾಧೆಯನ್ನು ತರ್ತಕ್ಕಂತಹ ಯಾವುದೋ ಒಂದು ಘಟನಾವಳಿಗಳು ನಿಮಗೆ ನಿರ್ಮಾಣ ಆಗೋದಾಗಿರ್ಬೋದು. ಇಂಥ ಸ್ಥಿತಿಗತಿ ಆಗ್ತವೆ. ಆದ್ರೆ ಮನುಷ್ಯ ಆ ಮನೆಯವ್ರ ಮೂಲಕ ಆದ್ರೂ ಸರಿ, ಆ ಮನುಷ್ಯನ ಮೂಲಕ ಆದ್ರೂ ಸರಿ, ಅದು ಸಕಾರಾತ್ಮಕ ಉದ್ದೇಶದಿಂದ ಆದ್ರೂ ಸರಿ, ಅಥವಾ ಮನೆಯವ್ರ ಕೈಲಿ ಬೈಸ್ಕೊಂಡು ಜಗಳ ಮಾಡ್ಕೊಂಡಾದ್ರೂ ಸರಿ ಮನೆ ಬಿಟ್ಟು ಹೋಗ್ತಕ್ಕಂಥದ್ದಾಗಿರ್ಬೋದು. 100% ಜನ ಮನೆಯಲ್ಲಿ ಇರೋದಿಲ್ಲ. ಬೇಕಾದ್ರೆ ಈಗಲೂ ಜೀವಿತ ಪ್ರಸ್ತುತ ಉದಾಹರಣೆಗಳಿದ್ದಾವೆ. ಬೇಕಾದ್ರೆ ಅವ್ರ ಬಗ್ಗೆ ನೀವು ಪರೀಕ್ಷೆ ಮಾಡಿ, ನೀವು ಕೇಳಕ್ಕೆ ಹೋಗ್ಬೇಡಿ. ಹಾಗೆ ಅವ್ರು ಹೇಗೆ ಏನು ಎಂತು ಅಂತ ಹೇಳಿ ಸ್ವಲ್ಪ ಹಂಗೆ ವೀಕ್ಷಿಸಿ, ಲೋಕ ತಿಳಿರಿ. ಬರೀ ನಿಮ್ಮ ಬಗ್ಗೆನೇ ನೀವು ಉದಾಹರಣೆಗೆ ತಗೊಂಡ್ರೆ ನಿಮ್ಗಿರೋದು 100 ವರ್ಷ ಆಯಸ್ಸು. ಆ ಥರ ಆಯಸ್ಸಿದ್ದಾಗ ಮನುಷ್ಯ ಎಷ್ಟೆಷ್ಟು ಜನದಲ್ಲಿ ಯಾವ್ಯಾವ ವಯಸ್ಸಲ್ಲಿ ಹೇಗೆ ಯಾರ್ಯಾರು ಹೇಗೆ ಹೇಗೆ ಆಗ್ತಾರೆ ಹೇಳಿಕ್ಕೆ ಬರೋದಿಲ್ಲ. ಹಾಗಾಗಿ 100 ವರ್ಷ ಸಾಕಾಗೋದಿಲ್ಲ ಎಲ್ಲ ಮನುಷ್ಯ ಚಿತ್ರ. ನಾವು ಕೋಟಿ ಕೋಟಿ ಇದ್ದೇವೆ. ಒಬ್ಬೊಬ್ಬರ ಜೀವನನೂ ಕೂಡ ಒಂದೊಂದು ಚಿತ್ರ ವಿಚಿತ್ರವಾಗಿದೆ, ಒಂದೊಂದು ವಿಶೇಷವಾಗಿದೆ, ಒಂದು ಸಾಮಾನ್ಯವಾಗಿದ್ದ. ಹಾಗಾಗಿ ಅವ್ರ ಜೀವನದಲ್ಲೆಲ್ಲ ಏನೇನು ನಡೀತಾ ಇದೆ, ಯಾರ್ಯಾರು ಯಾವ್ಯಾವ ಕಾರ್ಯ ಮಾಡ್ತಾ ಇದ್ದಾರೆ, ಗ್ರಹಗತಿಗಳು ಏನು ಕಾರ್ಯ ಮಾಡ್ತಾ, ಆತ್ಮಗಳೇನು ಕಾರ್ಯ ಮಾಡ್ತಾ, ಪ್ರಕೃತಿ ಏನು ಕಾರ್ಯ ಮಾಡುತ್ತೆ, ಆ ಸ್ವಯಂ ಜೀವ ಏನು ಕಾರ್ಯ ಮಾಡುತ್ತೆ, ಆ ಜೀವಗಳ ಆಚರಣೆ ಹೇಗಿದೆ, ಎಲ್ಲ ಕೂಡ ನಾವು ತಿಳಿಬೇಕಂದ್ರೆ ಬರೀ ನಿಮ್ಮ ಉದಾಹರಣೆ ನೀವು ತಗೋತೀನಿ ಅಂತಂದ್ರೆ ಆಗೋದಿಲ್ಲ, ಖಂಡಿತ ಆಗೋದಿಲ್ಲ. ಹಾಗಾಗಿ ಹೊರ ಜೀವಗಳ ಅವಲೋಕನವನ್ನು ಮಾಡಿ, ಹೊರ ಜೀವಗಳ ಬಗ್ಗೆ ಅನ್ವೇಷಣೆಯನ್ನು ಮಾಡಿ. ಅವ್ರು ನೇರವಾಗಿ ಕೇಳೋಕೆ ಹೋಗ್ಬೇಡಿ, ನಿಮ್ಗೆ ಬೈದು ಕಳಿಸ್ತಾರೆ. ಆ ಥರ ಮಾಡ್ಲಿಕ್ಕೆ ಹೋಗ್ಬೇಡಿ, ಖಂಡಿತ ಬೇಡ, ನೋವಾಗುತ್ತೆ. ಹಾಗೇನೆ ವೀಕ್ಷಿಸಿ, ಹಾಗೇನೆ ಎಷ್ಟು ವಿಷಯ ಸಿಗುತ್ತೋ ಅಷ್ಟು. ಅದ ನಂತರದಲ್ಲಿ ನಿಮಗೆ ಜ್ಞಾನ ಧ್ಯಾನ ಈ ಥರ ಗೊತ್ತಾಗ್ಬಿಡುತ್ತೆ, ಇದೇ ಥರ ಅದೇ ಥರ ಅಂತ. ಹಾಗಾಗಿ ಯಾರ ಮನೆಯಲ್ಲಿ ಜಗಳ ಆಗ್ತಾ ಇರುತ್ತೆ ಅವರಿಗೆ ಲಾಸ್ ಅಂತೂ ಖಂಡಿತ ಆಗುತ್ತೆ. ಇದು ಬರೆದಿಟ್ಕೊಳ್ಳಿ, ಏ ಲೋಸ್, ನಷ್ಟ ಖಂಡಿತ ಯಾವ್ದಾರ ರೂಪದಲ್ಲಿ ನಿಮ್ಗೆ ನಷ್ಟ ಆಗುತ್ತೆ. ಜಗಳ ತರೋದೇ ಮನೆಯಲ್ಲಿ ಇಂಥದ್ದು ಉಂಟು ಮಾಡೋದಕ್ಕೋಸ್ಕರ, ಸಾಮರಸ್ಯ ಹಾಳು ಮಾಡಲಿಕ್ಕೆ, ಅಲ್ಲಿ ಮನಸ್ತಾಪ ತುಂಬಲಿಕ್ಕೆ, ಪ್ರೀತಿ ಹಾಳು ಮಾಡಲಿಕ್ಕೆ, ದ್ವೇಷ ಬೆಳೆಸಲಿಕ್ಕೆ, ಅನುಕೂಲ ಹಾಳು ಮಾಡಲಿಕ್ಕೆ, ಕಷ್ಟದಾಯಕ ಸ್ಥಿತಿಯನ್ನು ತರಲಿಕ್ಕೆ, ಹೆಸರು ಕೀರ್ತಿಯನ್ನು ಹಾಳು ಮಾಡಲಿಕ್ಕೆ, ಅಪಮಾನ ನಿಂದನೆಗಳನ್ನು ತರಲಿಕ್ಕೆ, ಜೀವದ ಉದ್ಧಾರ ಹಾಳು ಮಾಡಲಿಕ್ಕೆ, ಹಾಗೆ ಜೀವದ ಹಾಳು ಮಾಡೋದನ್ನು ತರಲಿಕ್ಕೆ, ಇಂಥ ಘಟನೆಗೋಸ್ಕರ ಆ ಥರ ಜಗಳ ಕಲಹಗಳು ನಡೀತಾ. ಬೇಕಾದ್ರೆ ಹಿಂದೆ ಯಾರ ಮನೇಲಿ ನಡೆದಿತ್ತು ಬೇಕಾದ್ರೆ ಅವ್ರನ್ನೇ ಅವಲೋಕನ ಮಾಡಿ. ಇದನ್ನೆಲ್ಲ ತಿಳ್ಕೊಂಡು ಏನು ಮಾಡ್ಬೇಕಂತ ಗೊತ್ತಾಗಿರ್ಬೇಕು ನಿಮಗೆ. ಆ ಥರ ಇದ್ದಂಥ ಪಕ್ಷದಲ್ಲಿ ದೈವ ಮೊರೆ ಹೋಗಿ ಮನೆಯವರ ಜೊತೆಗೆ ಸಾಮರಸ್ಯದಿಂದಿರಿ. ಯಾವುದೇ ಏನೇ ನಷ್ಟ ಆಗ್ತಾ ಇರಲಿ, ಯಾವುದೇ ರೀತಿಯಾಗಿ ಆಗ್ತಾ ಇರಲಿ, ನೀನು ಹಾಗೆ ಮಾಡಿದೆ ಹೀಗೆ ಮಾಡಿದೆ ಅಂತ ದೂಷಿಸ್ಬೇಡಿ. ನಿಮಗಿಂತ, ನಿಮ್ಮ ಕುಟುಂಬದ ಜನಕ್ಕಿಂತ ದೊಡ್ಡ ಆಸ್ತಿ ಮತ್ತೊಂದು ಯಾವುದಿಲ್ಲ. ನೀವು ಬರಬೇಕಾದ್ರೆ ಬರಿಗಾಯಿ, ಹೋಗ್ಬೇಕಾದ್ರೆ ಬರಿಗಾಯಿ. ಹಾಗಾಗಿ ಇರ್ತಕ್ಕಂಥದ್ದು ಮಧ್ಯದಲ್ಲಿ ಯಾರು? ನಿಮ್ಮ ಕುಟುಂಬ, ನೀವು. ಹಾಗಾಗಿ ನಿಮ್ಮ ಬಗ್ಗೆ, ನಿಮ್ಮ ಕುಟುಂಬದ ಬಗ್ಗೆ ಒಲವಿರಲಿ. ಅದು ಹಾಳು ಮಾಡಿದೆ, ನೀನು ಆಸ್ತಿ ಹಾಳು ಮಾಡಿದೆ, ಹಣ ಹಾಳು ಮಾಡಿದೆ, ಹಾಗೆ ಮಾಡಿದೆ ಹೀಗೆ ಮಾಡಿದೆ ಅಂತ ಗಂಡು ಮಕ್ಳಿಗೆ ಬೈಯೋದು, ಹೆಣ್ಮಕ್ಳಿಗೆ ಬೈಯೋದು, ತಂದೆ ತಾಯಿಗೆ ಬೈಯೋದು, ಹಾಗೆ ಮಾಡಬೇಡಿ. ಸಾಮರಸ್ಯದಿಂದಿರಿ. ಭಗವಂತನ ಸ್ಮರಣೆ ಮಾಡಿ, ಜಪತಪಗಳನ್ನು ಮಾಡಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ, ನೀವು ಸಕಾರಾತ್ಮಕ ಆಲೋಚನೆಯನ್ನು ಮಾಡಿ. ನಷ್ಟ ಆಗ್ತೋ ಅದು ನಾನು ತಂದಿಲ್ಲ ಅನ್ಕೊಳ್ಳಿ, ಮನೆಯಲ್ಲಿ ಏನು ನಷ್ಟ ಆಯಿತು? ಮನುಷ್ಯ ಏನಿಲ್ಲದೆ ಬರಿಗೈಲಿ ಹುಟ್ಟಿ ಕೋಟಿ ಕೋಟಿ ಸಂಪಾದನೆ ಮಾಡ್ತಾನೆ. ಭಗವಂತನ ದಯೆ ಇದ್ದ ಸಾಧ್ಯ ಇದೆ. ಹಾಗಾಗಿ ಹಾನಿಗೆ ಒಳಗಾದ್ವಿ, ಹಾಗಾಯ್ತು ಹೀಗಾಯ್ತು, ನಾನು ಹೆಚ್ಚು ಕಡಿಮೆ ಇದಕ್ಕೆ ಹೋಗಲೇಬೇಡಿ. ಯಾರು ಹೆಚ್ಚು ಅಲ್ಲ, ಯಾರು ಕಡಿಮೆನೂ ಅಲ್ಲ, ಎಲ್ಲ ಸಮ. ಆತ್ಮಕ್ಕೆ ಆವರಣ ತಂದ್ಕೊಂಡಿದ್ದೀವಿ ಅಷ್ಟೇ. ಹಾಗಾಗಿ ಇದೆಲ್ಲ ಗಮನ ಇರಲಿ. ಹೀಗಿದ್ದಾಗ ಏನಾಗುತ್ತೆ, ನಿಮ್ಮಲ್ಲಿ ಸಾಮರಸ್ಯ, ಪ್ರೀತಿ, ವಾತ್ಸಲ್ಯ, ಒಂದು ಒಳ್ಳೆಯ ಒಂದು ಕೋ ರಿಲೇಷನ್ಸ್ಗಳೇನಿರ್ತ ನಿಮ್ಮ ಸಂಬಂಧಗಳಲ್ಲಿ, ತಂದೆ ಮಕ್ಕಳು, ಅಪ್ಪ ಅಮ್ಮ, ಅಕ್ಕ ತಂಗಿ, ಬಂಧು ಬಳಗ, ಹೀಗೆ ಏನೇನು ಇರ್ತೀರಾ ನಿಮ್ಮ ಕುಟುಂಬದಲ್ಲಿ, ಆ ಸಂಬಂಧಗಳು ಚೆನ್ನಾಗಾಗುತ್ತೆ, ಸಕಾರಾತ್ಮಕ ವಾತಾವರಣ ಇರುತ್ತೆ. ಈ ರೀತಿಯಾಗಿ ಇದ್ದಾಗ ಏನಾಗುತ್ತೆ ಅಂತ ಹಾನಿ ನಿಮಗೆ ಬಾಧೆ ಕೊಡೋದಿಲ್ಲ. ನಿಮಗೆ ಬಾಧೆ ಕೊಡೋದೇ ನೀವು ಅದಕ್ಕೆ ಉಪಕಾರ ಆಗ್ಬಿಟ್ರೆ, ಅಂದರೆ ನೀವು ಅದಕ್ಕೆ ಸಪೋರ್ಟ್ ಮಾಡಿದ್ರೆ, ನೀವು ಅದನ್ನು ಸ್ವೀಕರಿಸಿ ನಡೆದ್ರೆ, ಅಲ್ವಾ? ಆ ಕಾರಣದಿಂದ ಯಾವುದನ್ನು ನಿವಾರಣೆ ಮಾಡ್ಕೋಬೇಕು, ಏನು ಬಂದರೆ ಏನಾಗುತ್ತೆ, ಆ ವಿಷಯಗಳು ಸಂಕ್ಷಿಪ್ತವಾಗಿ ವಿಡಿಯೋದಲ್ಲಿ ನಿಮಗೆ ಲಭ್ಯವಾಗಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಆದ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಸಮಸ್ಯೆ ಆದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಕೂಡ ನೀವು ಮನೆಯಲ್ಲಿ ಹಾಕೊಳ್ಳೋದ್ರಿಂದ ಆತ್ಮದ ಹಾವಳಿ, ಜಗಳ, ಕಲಹ ಇಂಥದ್ದೆಲ್ಲ ನಿವಾರಣೆ ಆಗುತ್ತೆ. ಯಾರಿಗೆ ತಂತ್ರಿಕ ಮಂತ್ರ ಕಾಯಿಲೆ ಇದಾಗಿರ್ಬೇಕಂತೇನಿಲ್ಲ, ಸಮಸ್ಯೆ ಆಗಿರ್ಬೇಕಂತಿಲ್ಲ. ಇದು ಧೂಪದ ಪೌಡ್ರನ್ನು ಪ್ರತಿಯೊಂದು ಮನೆಯಲ್ಲೂ ಹಾಕೋಬೋದು. ವಾತಾವರಣ ಚೆನ್ನಾಗಾಗುತ್ತೆ. ನೀವೇ ಹಾಕಿ ಒಂದು ವಾರ ನೋಡಿ ಕಮೆಂಟ್ ಮಾಡಿ, ಹೇಗೆ ವಾತಾವರಣ ಚೆನ್ನಾಗಾಗುತ್ತೆ, ಏನೇ ನಿಮ್ಮಲ್ಲೇ ಸಕಾರಾತ್ಮಕ ಪರಿವರ್ತನೆ ಆಗುತ್ತೆ. ಮನುಷ್ಯ ಸೋಲ್ತಕ್ಕಂಥ ಮನುಷ್ಯ ಗೆಲುವಿಗೆ ದಾರಿ ಆಗುತ್ತೆ. ಆಸಕ್ತಿ ಹೀನ ಆಗಿರ್ತಕ್ಕಂಥ ಮನುಷ್ಯ ಆಸಕ್ತಿಯಿಂದ ಬದುಕ್ತಾರೆ. ಏನು ಪ್ರಮಾದಗಳಿರ್ತಾವೆ, ಆಲಸ್ಯಗಳಿರ್ತಾವೆ, ಉತ್ಸಾಹ ಹೀನವಾಗಿರುತ್ತೆ ಜೀವನ, ಅಂಥದ್ದೆಲ್ಲ ಕೂಡ ಹೋಗುತ್ತೆ. ಸಕಾರಾತ್ಮಕ ವಾತಾವರಣ ಲಭ್ಯ ಆಗ್ಬಿಡುತ್ತೆ. ಆ ಥರದ ವಾಯುಮಂಡಲ ಕ್ರಿಯೇಟ್ ಆಗುತ್ತೆ ಮನೆಯಲ್ಲಿ. ನೀವು ಬಳಸಿ ನೋಡಿ, ನಾನು ಹೇಳೋದಕ್ಕಿಂತ. ತಂತ್ರಮಂತ್ರ ಮಾಡಿದ್ದವರೇ ಇದನ್ನು ಬಳಸ್ಬೇಕಂತ ಏನಿಲ್ಲ. ವಾತಾವರಣದ ಶುದ್ಧತೆಗೆ, ಸಕಾರಾತ್ಮಕತೆಗೆ ಇದರ ಒಂದು ಪಾವಿತ್ರ್ಯತೆ, ಶಕ್ತಿ ಎಂಬತಕ್ಕಂಥದ್ದು ನಿಮಗೆ ಕಾರ್ಯವನ್ನು ಮಾಡುತ್ತೆ. ಹಾಗಾಗಿ ಇದನ್ನು ಬಳಸು. ಜೊತೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ತಂತ್ರಮಂತ್ರ ಮಾಡಿ ಬಾಧೆ ಮಾಡಿರ್ತಾರೆ, ಬಂಧನ ಮಾಡಿರ್ತಾರೆ ಅಂತ ಸಮಸ್ಯೆ ನಿವಾರಣೆಗೆ ಇದನ್ನು ಬಳಸ್ಕೊ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ. ಎಲ್ಲಿ ಮೆಡಿಸಿನ್ ಕಾರ್ಯ ಮಾಡೋದಿಲ್ಲ, ಮಾತ್ರೆ ಆಸ್ಪತ್ರೆಗಳದ್ದು, ಅದು ಆಗ ಇದನ್ನು ಆಯಿಲನ್ನು ಬಳಸ್ಕೋಬೋದು. ಮಾತ್ರೆ ಜೊತೆ ಜೊತೆಗೂ ಕೂಡ ಇದನ್ನು ಬಳಸ್ಕೋಬೋದು. ಆತ್ಮದ ಸಮಸ್ಯೆ ರೆಡ್ಯೂಸ್ ಆಗುತ್ತೆ, ಕಡಿಮೆ ಆಗುತ್ತೆ. ಫೋನ್ ನಂಬರ್ 6364205078. ಏನು ಬೇಕಾದ್ರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕಾಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟಂತೆ, ದಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ.
ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಅಭಿಪ್ರಾಯಗಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಿಮ್ಮ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ. ಮುಂದಿನ ವಾರದಲ್ಲಿ ಭೇಟಿ.